ನಮಸ್ಕಾರ. ನಮ್ಮಲ್ಲಿ ಹೆಂಗೆ ಅಂತಂದ್ರೆ ಏನೇ ಸಮಸ್ಯೆ ಬಂದಾಗ್ಲೂ ನಾವು ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡಲ್ಲ. ಅಂದ್ರೆ ಅದಕ್ಕೆ ಏನ್ ಬೇಕು, ಮೆಡಿಕಲ್ ಹೆಲ್ಪ್ ಬೇಕು ಅಥವಾ ಏನ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಒಂದಿಷ್ಟು ದಿವಸ ನಮ್ಮನ್ನ ನಾವೇ ಯೋಚನೆ ಮಾಡ್ತೀವಿ, ಇದು ಏನ್ ಆಗ್ತಾ ಇದೆ, ಒಂಥರ ನಾವೇ ಡಾಕ್ಟರ್ಸ್ ಆಗಕ್ ಟ್ರೈ ಮಾಡ್ತೀವಿ ನಮ್ಗೆ ನಾವೇ. ಫಾರ್ ಎಕ್ಸಾಂಪಲ್, ಒಂದ್ಸಲಿ ಶೀತ ಆದ್ರೆ ಅಥವಾ ಜ್ವರ ಬಂದ್ರೆ ಒಂದ್ ಮೂರ್ ದಿವಸ ಹೋಗ್ಲಿ, ಆಮೇಲೆ ಡಾಕ್ಟರ್ ಹತ್ರ ಹೋದ್ರೆ ಆಯ್ತು. ಸೊ ಈ ತರ ಯಾವುದೇ ಸಮಸ್ಯೆ ಇದ್ರೂ ನಾವು ಒಂದ್ ಸ್ವಲ್ಪ ತಳ್ತೀವಿ. ನಾವೇನ್ ಇಮಿಡಿಯೇಟ್ ಆಗಿ ಒಂಥರ ತುಂಬಾ ಸಮಸ್ಯೆ ಸೀರಿಯಸ್ ಆದಾಗ ಮಾತ್ರ ನಾವು ಒಂಥರ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋದು ಅಥವಾ ಡಾಕ್ಟರ್ ಹತ್ರ ಹೋಗೋಂಥದ್ದು. ಅದೇ ಈ ತರದಲ್ಲಿ ಹಲವಾರು ಹಲವಾರು ಸಮಸ್ಯೆಗಳು ಆ ಕ್ಯಾಟಗರಿಲಿ ಬರುತ್ತೆ. ಅದ್ರಲ್ಲಿ ಒಂದು ಉದಾಹರಣೆ ಕೊಡೋದಂತಂದ್ರೆ ನಮ್ಮ ಮಾನಸಿಕ ಆರೋಗ್ಯ. ಮಾನಸಿಕ ಆರೋಗ್ಯನ ನಾವು ತುಂಬಾ ಡಿಲೇ ಆಗಿ ಒಂಥರ ಡಯಾಗ್ನೈಸ್ ಮಾಡೋದು ಅಂತ ನಾವು ಹೇಳ್ಬೋದು. ಯಾರು ತಕ್ಷಣನೇ ಡಾಕ್ಟರ್ ಹತ್ರ ಹೋಗಲ್ಲ ಆ ವಿಷಯಕ್ಕೆ. ತುಂಬಾ ಪದೇ ಪದೇ ಒಂಥರ ಆನ್ಸೈಟಿ ಆಗೋದು, ಎಲ್ಲೋ ಉಸಿರು ಬ್ರೆತ್ಲೆಸ್ನೆಸ್ ಅಂತ ನಾವು ಹೇಳ್ತೀವಿ ಈಗ ಆನ್ಸೈಟಿ ಅಟ್ಯಾಕ್ ಆದಾಗ. ಅಂದ್ರೆ ಯಾವುದೋ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡಿ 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 ಒಂಥರ ಅತಿರೇಕಕ್ಕೆ ಹೋಗ್ಬಿಡೋದು. ಆ ಅತಿರೇಕಕ್ಕೆ ಎಷ್ಟು ಅಂತಂದ್ರೆ ಕೆಲವರಿಗೆ ಉಸಿರಾಡೋದೇ ಕಷ್ಟ ಆಗ್ಬಿಡತ್ತೆ. ನಾವು ಏನ್ ಅನ್ಕೊಂಡಿದೀವಿ ಅಂತಂದ್ರೆ ಆ ಲೆವೆಲಿಗೆ ಹೋದಾಗ, ಅಂದ್ರೆ ಯಾವಾಗ ಉಸಿರಾಡಕ್ ಕಷ್ಟ ಆಗತ್ತೆ ಆ ಲೆವೆಲಿಗೆ ಹೋದಾಗ ಡಾಕ್ಟರ್ ಹತ್ರ ಹೋಗ್ಬೇಕು. ಅದ್ರ ಮೊದ್ಲಿನ ಸ್ಟೇಜಸ್ಗಳನ್ನೆಲ್ಲ ನಾವು ಇದೇನೋ ಕಾಮನ್ ಅಥವಾ ತನಗೊಂದು ಹಂಗ್ ಆಗ್ತಿದೆ ಅಂತ ಹೇಳೋ ಒಂದು ಕಲ್ಪನೆನೂ ಇರಲ್ಲ. ಸೊ ಇದನ್ನ ನಾವು ಆನ್ಸೈಟಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಡಿಪ್ರೆಷನ್ ಹಂಗೆ, ಯಾವುದೋ ಸಣ್ಣ ಸಣ್ಣ ವಿಷಯಕ್ಕೆ ತುಂಬಾ ಬೇಜಾರ್ ಮಾಡ್ಕೊಳ್ಳೋಂಥದ್ದು ಅಥವಾ ಯಾವುದೋ ಒಂದು ವಿಷಯನ ಮರೆತು ಮುಂದೆ ಹೋಗಕ್ ಆಗದೆ ಇರೋಂಥದ್ದು. ಅದನ್ನ ಫಸ್ಟ್ ಫಸ್ಟಿಗೆ ತುಂಬಾ ಒಂಥರ ಕೈಂಡ್ ಆಫ್ ಇಗ್ನೋರ್ ಮಾಡ್ತಾ ಇರ್ತೀವಿ ನಾವು. ಏನಾದ್ರೂ ಒಂದು ಆ ಥರ ಸಿಂಪ್ಟಮ್ಸ್ಗಳಿದ್ದಾಗ ಇಲ್ಲ ಒಂದ್ ಎರಡು ದಿವಸ ಸರಿ ಹೋಗತ್ತೆ, ಸರಿ ಹೋಗತ್ತೆ, ಈ ತರ ಒಂಥರ ಕಟ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಯೂಶಲಿ ಡಿಪ್ರೆಷನ್ ಅಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ ಡ್ಯಾಮ್ ಕಟ್ತಾ ಹೋಗೋದು, ಆ ಪ್ರೆಷರ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಆ ಪ್ರೆಷರ್ ಅನ್ನ ಏನ್ ರಿಲೀಸ್ ಮಾಡ್ಬೇಕು ಅದನ್ನ ರಿಲೀಸ್ ಮಾಡ್ತಾ ಇರಲ್ಲ, ಒಳಗೊಳಗೇನೆ ಅದನ್ನ ನೊಂದ್ಕೋತಾ ಇರೋಂಥದ್ದು ಅಥವಾ ಕೊರಗುತ್ತಾ ಇರೋದು. ಸೊ ಈ ತರ ಎಲ್ಲ ಆದಾಗ ಯಾವುದೋ ಒಂದ್ ಹಂತದಲ್ಲಿ ದೇಹ ಸಾಕು ಅಂತ ಅನ್ಸ್ಬಿಡುತ್ತೆ, ದೇಹ ನಿಲ್ಸತ್ತೆ ಅದ್ರ ಬಗ್ಗೆ ಹೋರಾಡೋದು. ಸೊ ಈ ತರ ಒಂದು ಒಳಗಡೆ ಬಾಡಿಯಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಆಗ್ತಾ ಇರತ್ತೆ, ಯಾವುದೋ ಒಂದ್ ಹಂತದಲ್ಲಿ ಕೈ ಬಿಡಂಥದ್ದು ನಮ್ ದೇಹ, ಅಥವಾ ಮಾನಸಿಕವಾಗಿನೂ ಒಂದ್ ಹಂತದಲ್ಲಿ ನಮ್ ಕಟ್ಟೆ ಒಡೆದೋಗತ್ತೆ ಅಥವಾ ಸಿಂಪ್ಟಮ್ಸ್ ಅನ್ನ ತೋರ್ಸಕ್ ಶುರು ಮಾಡ್ತೀವಿ. ಸೊ ನಾವ್ ಯಾವಾಗ್ಲೂ ಹೇಳ್ತೀವಿ ಆ ಲೆವೆಲಿಗೆ ಹೋಗೋ ಮೊದ್ಲೇನೆ ನಾವು ನಮ್ಮನ್ನ ಸರಿ ಮಾಡ್ಕೋಬೇಕು. ನಮ್ಮಲ್ಲಿ ಏನೋ ಒಂದ್ ಮಾ ಯಾ ಯಾಕೆಂತಂದ್ರೆ ಒಂದು ಹೆಲ್ದಿ ಮಾನಸಿಕವಾಗಿರೋದು ಅಂತಂದ್ರೆ ಒಂದು ಖುಷಿ ಖುಷಿಯಾಗಿರ್ಬೇಕು. ಅಥವಾ ಅದು ನಡೀತಾ ಇಲ್ಲ, ಅದು ಆಗ್ತಾ ಇಲ್ಲ ಅಂತ ಆದಾಗ ಅದು ಯಾಕೆ ಏನಕ್ಕೆ ಅಂತ ಹೇಳೋದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಆ, ಹೆಚ್ಚಾಗಿ ಈ ತರ ಸಮಸ್ಯೆಗಳು ಬಂದಾಗ ಫಸ್ಟಿಗೆ ಹೋಗೋದು ಎಸ್ ಕೌನ್ಸಿಲರ್ಸ್ಗಳ ಹತ್ರ ಹೋಗೋದು, ಸೈಕ್ಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್ಗಳ ಹತ್ರ ಹೋಗೋಂಥದ್ದು. ಸೊ ಅಲ್ಲಿ ಹೋದಾಗ ಅಲ್ಲಿ ಅದಕ್ಕೆ ಏನ್ ಬೇಕು, ಚಿಕಿತ್ಸೆ ಬೇಕು, ಚಿಕಿತ್ಸೆಯ ನಾವು ಪಡ್ಕೊಳಕ್ ಸಾಧ್ಯ ಇದೆ. ಸೊ ಈ ಚಿಕಿತ್ಸೆಯ ಜೊತೆಗೆ ಆಹಾರದ್ದು ಒಂದು ಪಾರ್ಟ್ ಇದೆ. ಆ, ನಮ್ಗೆ ತುಂಬಾ ಜನ ಬರ್ತಾರೆ, ಯಾಕೆಂತಂದ್ರೆ ಡಿಪ್ರೆಷನ್ ಇಂದ ಯಾರು ಬರಲ್ಲ ಅಥವಾ ಆಂಗ್ಸೈಟಿ ಅಂತ ಯಾರು ನಮ್ಮ ಹತ್ರ ಬರಲ್ಲ. ಹೆಚ್ಚಾಗಿ ನಮ್ಗೆ ಏನ್ ಬರೋದು ಅಂತಂದ್ರೆ ಈಗ ವೇಟ್ ಲಾಸ್ ಇರ್ಬೋದು, ಆ ತರ ತೂಕ ಕಮ್ಮಿ ಮಾಡ್ಕೊಳಕ್ ಬರೋದು, ಅಥವಾ ಇನ್ನೇನೋ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತೆ, ಅದು ಆ ಕಾರಣದಿಂದ ಬಂದಿರ್ತಾರೆ. ನಾವು ಹಿಂಗೆ ರೊಟೀನ್ಲಿ ಕೇಳ್ತೀವಿ, ಯಾಕೆಂತಂದ್ರೆ ನಮ್ಗೆ ಯಾವುದೇ ಆಹಾರ ಅಥವಾ ಒಂದು ದೇಹ ಅಂತ ತಗೊಂಡಾಗ ಇಮೋಷನಲಿ ಹೆಂಗಿದ್ದೀರಾ ನೀವು ಹೇಳೋದು ತುಂಬಾ ಇಂಪಾರ್ಟೆಂಟ್.
ಸೊ ಅದಕ್ಕೆ ನಾವು ಕೇಳ್ತೀವಿ, ಈ ಸ್ಟ್ರೆಸ್ ಹೆಂಗಿದೆ, ಆನ್ಸೈಟಿ ಇದೆಯಾ ಅಂತೆಲ್ಲ ನಾವು ಕೇಳ್ತೀವಿ, ಡಿಪ್ರೆಷನ್. ಆವಾಗ ಅವ್ರು ಹೇಳ್ತಾರೆ, ಹಾ ನಂಗೊಂದು ಕಾಲದಲ್ಲಿ ಡಿಪ್ರೆಷನ್ ಇತ್ತು, ನಾನು ಹಿಂಗೆ ಔಷಧಿ ಎಲ್ಲ ತಗೊಂಡೆ, ಅದಾದ್ಮೇಲೆ ನಾನು ವೆಯ್ಟ್ ಗೇನ್ ಆದೆ. ಅಥವಾ ಇನ್ನು ಕೆಲವರು ಹೇಳ್ತಾರೆ, ಇಲ್ಲ ನಂಗೆ ಒಂಥರ ಯಾವುದೇ ವಿಷಯದ ಮೇಲೂ ಒಂಥರ ಆನ್ಸೈಟಿ, ಒಂಥರ ನಾನೇನೋ ಅನ್ಕೊಂಡಿದ ತಕ್ಷಣ ಆಗ್ಬೇಕು, ಆಗದೆ ಇದ್ದಾಗ ನನ್ಗೆ ತಡ್ಕೊಳಕ್ಕಾಗಲ್ಲ, ಈ ಥರ ಎಲ್ಲ ಸಿಂಪ್ಟಮ್ಸ್ಗಳನ್ನ ನಾವು ಕೇಳ್ತೀವಿ. ಸೊ ಈ ಥರ ಕೇಳಿದ ಇವರ ಬ್ಲಡ್ ರಿಪೋರ್ಟ್ಗಳನ್ನ ನೋಡಿದಾಗ ತುಂಬಾ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿಗಳು ಇರೋಂಥದ್ದು. ನಾವು ಯಾವಾಗಲೂ ಕೋರಿಲೇಟ್ ಮಾಡ್ತೀವಿ, ಕೆಲವೊಂದು ನ್ಯೂಟ್ರಿಯೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ನಮ್ಮ ಮೆಂಟಲ್ ಹೆಲ್ತ್. ನಾವು ಮಾನಸಿಕವಾಗಿ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ಆಹಾರ ತುಂಬಾ ಇಂಪಾರ್ಟೆಂಟ್, ಕೇವಲ ನಮ್ಮ ಮನಸ್ಸು ಮಾತ್ರ ಅಲ್ಲ. ಸೊ ಈ ನಮ್ಮ ಮನಸ್ಸು ನಮ್ಮ ಆಹಾರದ ಮೇಲೆ ನಿಂತಿರೋಂಥದ್ದು, ನಾವು ಏನ್ ಸ್ವೀಕರಿಸ್ತೀವಿ ಅದು ನಮ್ಮ ಮನಸ್ಸಾಗಿ ಕನ್ವರ್ಟ್ ಆಗಿರೋಂಥದ್ದು. ಸೊ ನಮ್ಮ ಆಹಾರ ತುಂಬಾ ಚೆನ್ನಾಗಿರ್ಬೇಕು ಯಾವಾಗ್ಲೂ. ಆ, ಒಂದು ಕತೆ ಇದೆ ಆಕ್ಚುಲಿ, ಏನಂತಂದ್ರೆ, ಆ ನಾವು ಯಾವ ಮನಸ್ಥಿತಿಯಲ್ಲಿ ಒಂದು ಆಹಾರನ ಕೊಂಡ್ಕೊಂಡ್ ಬರ್ತೀವಿ, ಯಾವ ಮನಸ್ಥಿತಿಯಲ್ಲಿ ಅಡಿಗೆ ಮಾಡ್ತೀವಿ, ಅದನ್ನ ಹೆಂಗ್ ಸ್ವೀಕರಿಸ್ತೀವಿ, ಅದ್ರ ಮೇಲೆ ನಮ್ಮ ಮನಸ್ಸು ನಿಂತಿದೆ ಅಂತ. ಒಬ್ಬ ಯೋಗಿ ಬರ್ತಾನೆ ಒಬ್ರು ಮನೆಗೆ ಇದು ತಿನ್ನಕ್ಕೆ, ಭಿಕ್ಷೆ ಸ್ವೀಕರಿಸಕ್ಕೆ. ಸೊ ಭಿಕ್ಷೆಗೆ ಬಂದಾಗ ಯೋಗಿ ತುಂಬಾ ಚೆನ್ನಾಗಿದೆ, ಊಟ ತುಂಬಾ ಚೆನ್ನಾಗಿದೆ ಅಂತ ಆ ಮನೆಯವನಿಗೆ ಹೇಳ್ತಾನೆ. ಅವಂಗೆ ಎಲ್ಲ ಆಗಿ ಸೊ ಆ ಮನೆಯವನು ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿ ಲೋಟದಲ್ಲಿ ಊಟ ಬಡಿಸಿರ್ತಾನೆ ಯೋಗಿಗೆ. ಸೊ ಅವನು ಎಲ್ಲ ಕೆ ಆತಿಥ್ಯ ಎಲ್ಲ ಸ್ವೀಕರಿಸಿದ್ಮೇಲೆ ಆ ಲೋಟನ ತ ಎಲ್ಲ ಕೈಕಾಲು ತೊಳೆದ್ಮೇಲೆ ಆಮೇಲೆ ಈ ಯೋಗಿಗೆ ಅನ್ಸುತ್ತೆ ಆ ಲೋಟನ ತಗೊಂಡೋಗ್ಬಿಡೋಣ ಅಂತ, ಕದಿಯೋ ಮನ್ಸು ಬಂದ್ಬಿಡತ್ತೆ. ಆ ಯೋಗಿಗೆ ಯಾಕೆ ಬೇಕಿತ್ತು, ಆ ಯೋಗಿಗೆ ಆ ಮನಸ್ಥಿತಿ ಏನಕ್ಕೆ ಬಂತು? ಸೊ ಯೋಗಿ ಕದ್ಕೊಂಡು ಹೋಗ್ತಾನೆ. ಹೋದ್ಮೇಲೆ ತುಂಬಾ ಇದ ಹೊತ್ತಾದ್ಮೇಲೆ ಆ ಯೋಗಿ ತನ್ನನ್ ತಾನೇ ಯೋಚನೆ ಮಾಡ್ತಾನೆ, ಯಾಕೆ ಹಿಂಗಾಯ್ತು, ನನ್ ಮನ್ಸ್ ಯಾಕೆ ಈ ತರ ಪರಿಣ ಪರಿವರ್ತನೆ ಆಯ್ತು ಅಂತ. ಸೊ ವಾಪಸ್ ಬರ್ತಾನೆ, ಆ ಮನುಷ್ಯನ್ ಮನೆಗ್ ಬರ್ತಾನೆ, ಯಾರು ಆತಿಥ್ಯ ಕೊಟ್ಟಿದ್ರೋ ಅವ್ರ ಮನೆಗ್ ಬಂದಾಗ ಅವ್ರ ಹತ್ರ ಕೇಳ್ತಾರೆ, ನನ್ಗೇನ್ ಬಡ್ಸಿದ್ಯಾ ನೀನು, ಅದೆಲ್ಲ ಹೆಂಗ್ ತಗೊಂಬಂದೆ, ಎಲ್ಲಿಂದ ತಗೊಂಬಂದೆ, ಹೀಗೆ ಪ್ರತಿಯೊಂದು ಪ್ರಶ್ನೆ ಮಾಡ್ತಾ ಹೋಗ್ ಹೋಗ್ತಾರೆ ಈ ಯೋಗಿ. ಆವಾಗ ಅವ್ನು ಹೇಳ್ತಾನೆ, ನಾನು ಅದ್ ಯಾವ್ದೋ ಒಂದು ಪರ್ಟಿಕ್ಯುಲರ್ ತರಕಾರಿನ ಹೇಳ್ತಾನೆ ಅವನು, ನಾನು ಕದ್ಕೊಂಡ್ ತಗೊಂಬಂದೆ, ಯಾವ್ದೋ ತೋಟದಿಂದ ತಗೊಂಬಂದೆ. ಫಸ್ಟ್ ಅವ್ನು ಕದ್ದಿದ್ದು ಅಂತ ಹೇಳಿರಲ್ಲ, ಅವ್ನು ಹೇಳ್ತಾನೆ ನಾನು ಯಾವ್ದೋ ತೋಟದಿಂದ ಕರ್ ತಗೊಂಬಂದೆ, ನೀನ್ ಕೇಳಿದೀಯಾ ಅವ್ರ ತೋಟದವ್ರ ಹತ್ರ, ತೋಟದ ಓನರಿಗೆ ಹೇಳಿದೀಯಾ ಅಂತ. ಅವಾಗ ಅವ್ನು ಇಲ್ಲ ಅಂತ ಹೇಳ್ತಾನೆ. ಆವಾಗ ಯೋಗಿ ಗೊತ್ತಾಗತ್ತೆ ಅವ್ನು ಅದನ್ನ ಕದ್ದು ತಂದಿದ್ದಾನೆ, ಅಂದ್ರೆ ಪರ್ಮಿಷನ್ ಇಲ್ಲದೆ ತಗೊಂಬಂದಿರಂಥದ್ದು. ಸೊ ಈ ಆಹಾರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ನಮ್ಮ ಮನಸ್ಸು, ನಮ್ಮ ದೇಹ, I mean ನಾವು ಏನ್ ತಿಂತೀವಿ ಅದಕ್ಕೆ ತುಂಬಾ ಸಂಬಂಧ ಇರೋಂಥದ್ದು. ಸೊ ಹೀಗೆ ನಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ನ್ಯೂಟ್ರಿಯೆಂಟ್ಸ್ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಮೇಯ್ನ್ ಆಗಿ ನಾವು ಹೇಳೋದು ವಿಟಮಿನ್ ಡಿ ಚೆನ್ನಾಗಿರ್ಬೇಕು ಅಂತ. ಈ ವಿಟಮಿನ್ ಡಿ ಹೆಚ್ಚಾಗಿ ಸನ್ಲೈಟ್ ಅಲ್ಲಿ ಸಿಗೋದು ಅಂತ ನಾವು ಹೇಳ್ತೀವಿ, ಬಟ್ ಅದು ನಮ್ಮ ದೇಹಕ್ಕೆ ಸಾಕಾಗಿರೋದಿಲ್ಲ. ನಾವು ಸಪ್ಲಿಮೆಂಟೇಷನ್ ಅಲ್ಲಿ ಅಂದ್ರೆ ಸಪ್ಲಿಮೆಂಟ್ಸ್ ಮುಖಾಂತರ ಟ್ಯಾಬ್ಲೆಟ್ ಅಥವಾ ನೀವು ಪೌಡರ್ ಅಥವಾ ಕೆಲವೊಂದ್ಸಲಿ ಇಂಜೆಕ್ಷನ್ ರೂಪದಲ್ಲಾದ್ರೂ ವಿಟಮಿನ್ ಡಿ ತಗೋಬೇಕಾಗತ್ತೆ. ಸೊ ಒಂದು ಆ ಲೆವೆಲ್ಸ್ ನಾವು ಯಾವುದೇ ಪೇಷಂಟ್ಸ್ಗಳನ್ನ ನೋಡಿದಾಗ, ಅಂದ್ರೆ ಈಗ ಎಸ್ಪೆಷಲಿ ಡಿಪ್ರೆಷನ್, ಆನ್ಸೈಟಿ ಅಥವಾ ಮೆಂಟಲಿ ಪ್ರಾಬ್ಲಮ್ ಇದೆ ಅಂತಂದಾಗ ನಾವು ಅವರ ವಿಟಮಿನ್ ಡಿ ಲೆವೆಲ್ಸ್ ನೋಡಿದಾಗ ಹೆಚ್ಚಾಗಿ ಕಮ್ಮಿ ಇರುತ್ತೆ. ಸೊ ಯಾರೇ ಈ ಥರ ಮೆಂಟಲಿ ಅಂದರೆ ಮಾನಸಿಕವಾಗಿ ಸಮಸ್ಯೆ ಇದ್ದಾಗ ಖಂಡಿತವಾಗ್ಲೂ ನಿಮ್ಮ ವಿಟಮಿನ್ ಡಿ ಲೆವೆಲ್ಸನ್ನು ಚೆಕ್ ಮಾಡಿ. ಪ್ಲಸ್ ನಿಮ್ಮ ಆಹಾರಗಳು ತುಂಬ ಶುದ್ಧವಾಗಿರಲಿ. ಅಂದರೆ ಮನಸ್ಸು ಅಂದರೆ ಅಡುಗೆ ಮಾಡಬೇಕಾದ್ರೆ, ಬಡಿಸ್ಬೇಕಾದ್ರೆ ನೀವೆಲ್ಲ ಗಮನಿಸಿರ್ಬೋದು, ಹಿರಿಯರೆಲ್ಲ ಹೇಳ್ತಿದ್ರು ಒಂಥರ ಪ್ರೀತಿಯಿಂದ ಬಡಿಸ್ಬೇಕು, ಪ್ರೀತಿಯಿಂದ ಅಡುಗೆ ಮಾಡಬೇಕು. ಯಾಕಂತಂದ್ರೆ ನಾವು ತಿಂದಿರೋ ಆಹಾರ ನಮ್ಮ ಮನಸ್ಸಾಗಿ ಪರಿವರ್ತನೆ ಆಗಂಥದ್ದು. ಸೊ ಒಂದು ಕಡೆಯಲ್ಲಿ ನಾವು ಕ್ವಾಲಿಟೇಟಿವ್ ಅಂದ್ರೆ it is more of ನಾವು ಯಾವ ಥರದಲ್ಲಿ ಮನಸ್ಸಿನ ಮೇಲೆ ಕೆಲಸ ಮಾಡೋಂಥದ್ದು. ಇನ್ನೊಂದು ಕ್ವಾಂಟಿಟೇಟಿವ್, ವೆರಿ ನ್ಯೂಟ್ರಿಷನಲಿನೂ ಅದು ರಿಚ್ ಆಗಿರಬೇಕು. ಅಂದರೆ ಈಗ ಮೆಂಟಲ್ ಹೆಲ್ತ್ ಮೇಲೆ ನಾನು ಹೇಳ್ದಂಗೆ ವಿಟಮಿನ್ ಡಿ ತುಂಬ ಇಂಪಾರ್ಟೆಂಟ್, ಬಿ ಟ್ವೆಲ್ ಇಂಪಾರ್ಟೆಂಟ್ ಇರುತ್ತೆ. ಜೊತೆಗೆ ಒಂದು ಬ್ಯಾಲೆನ್ಸ್ಡ್ ಮೀಲ್ ತಿಂದಾಗ ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೊಳ್ಳೋಕೆ ಸಾಧ್ಯ ಇದೆ. ಈಗ ಕೇವಲ ವಿಟಮಿನ್ ಡಿ ಮಾತ್ರ ಅಂತ ಅಲ್ಲ, ಯಾಕೆಂತಂದ್ರೆ ಈ ವಿಟಮಿನ್ ಡಿ ಒಳಗಡೆ ರಿಯಾಕ್ಷನ್ಸ್ ಆಗಿ, ಅಂದ್ರೆ ಈಗ ನಾವು ಖುಷಿಯಾಗಿರ್ಬೇಕು ಅಂತಂದ್ರೆ ನಮಗೆ ಸೆರೋಟೊನಿನ್ ಅಂತ ಹಾರ್ಮೋನ್ಸ್ ಬೇಕು. ಅದನ್ನ ಕನ್ವರ್ಟ್ ಮಾಡಕ್ಕೆ ವಿಟಮಿನ್ ಡಿ ಬೇಕು. ನಾವೀಗ ಆಹಾರದಲ್ಲಿ ಚೆನ್ನಾಗಿರೋ ಪ್ರೋಟೀನ್ಸ್ ಎಲ್ಲ ತಗೊಂಡಾಗ, ಟ್ರಿಪ್ಟೋಫ್ಯಾನ್ಸ್ ಎಲ್ಲ ಸಿಕ್ಕಿದಾಗ ಅದನ್ನ ಸೆರೋಟೊನಿನ್ ಆಗಿ, ಅಂದ್ರೆ ಒಂದು ಫೀಲ್ ಗುಡ್ ಹಾರ್ಮೋನ್ ಕನ್ವರ್ಟ್ ಆಗ್ಬೇಕು ಅಂದ್ರೆ ವಿಟಮಿನ್ ಡಿ ಬೇಕಾಗಿರೋಂಥದ್ದು. ಸೊ ಓವರ್ ಆಲ್ ನಿಮಗೆ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ಒಂಥರ ಒಳ್ಳೆ ಮೆಂಟಲ್ ಹೆಲ್ತ್ ಬೇಕು ಅಂತಂದ್ರೆ ನಿಮ್ಮ ವಿಟಮಿನ್ ಡಿ ಲೆವೆಲ್ಸ್ಗಳನ್ನ ಚೆಕ್ ಮಾಡಿ ಮೇಯ್ನ್ ಆಗಿ ಅದ್ರ ಮೇಲೆ ವರ್ಕ್ ಮಾಡಿದಾಗ ನಮ್ಗೆ ಒಳ್ಳೆ ರಿಸಲ್ಟ್ಗಳನ್ನ ನಾವು ನೋಡಿದ್ದೇವೆ. ಇದ್ರ ಜೊತೆಗೇನು ಕೆಲವೊಂದು ಆಹಾರ ಪದಾರ್ಥಗಳು ನಮ್ಮ ಓವರ್ ಆಲ್ ಮೆಂಟಲ್ ಹೆಲ್ತ್ ಅಂದ್ರೆ ಡಿಪ್ರೆಷನ್ ತರ ಎಲ್ಲ ಇದ್ರೆ ಅವುಗಳನ್ನ ಕಮ್ಮಿ ಮಾಡಕ್ ಸಾಧ್ಯ ಇದೆ. ಕೆಲವೊಂದ್ಸರಿ ಈಗ ಕ್ಯಾಮೊಮೈಲ್ ಟೀ ಇರ್ಬೋದು ಅಥವಾ ನಮ್ಮ ಕೇಸರಿ ಇರ್ಬೋದು, ಅವುಗಳೆಲ್ಲ ನಮ್ಮ ನರ್ವ್ಸ್ ಅನ್ನ ಅಥವಾ ಅಕ್ರೋಟ್, ಇವುಗಳೆಲ್ಲ ನಮ್ಮ ನರ್ವ್ಸ್ ಅನ್ನ ಕಾಮ್ ಮಾಡಿ ನಮ್ಮನ್ನ ಬೆಟರ್ ಹೆಲ್ತ್ ಕೊಡಕ್ ಸಾಧ್ಯ ಇದೆ. ಸೊ ಈ ದೃಷ್ಟಿಯಿಂದ ಮೆಂಟಲ್ ಹೆಲ್ತ್ ಮತ್ತೆ ನ್ಯೂಟ್ರಿಷನ್ ಎರಡಕ್ಕೂ ಖಂಡಿತವಾಗ್ಲೂ ಒಳ್ಳೆಯ ತುಂಬಾ ಸ್ಟ್ರಾಂಗ್ ಆದ ಕನೆಕ್ಷನ್ ಇದೆ. ಸೊ ಯಾವುದೇ ಸಮಸ್ಯೆಗಳು ಇದ್ರೆ ಅದನ್ನ ಆಹಾರದ ಮುಖಾಂತರ ನಾವು ಸರಿ ಮಾಡ್ಕೋಬಹುದು.